ನಮಸ್ಕಾರ. ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ತುಂಬ ಖುಷಿ ಆಗ್ತಿದೆ. ನಿಮ್ಮೆಲ್ಲರದು ತುಂಬ ಸಪೋರ್ಟ್ ಇತ್ತು throughout the process of this film, release of this film, and ಇವತ್ತು ಈ ಸ್ಪೆಷಲ್ ಶೋ ಟೈಮಲ್ಲಿ ತುಂಬಾ ಖುಷಿ ಆಗ್ತಿದೆ. ಎಲ್ಲರೂ ಅರ್ಥ ಮಾಡಿಕೊಂಡು ಇಷ್ಟು ಇಷ್ಟಪಡ್ತಿದ್ದಾರೆ ಈ ಮೂವಿನ. ರೆಕಾರ್ಡ್ಸ್ ಬ್ರೇಕ್ ಆಗ್ತಿದೆ. ಪ್ರತಿ ಕಡೆಯಿಂದ, ತುಂಬ ಕಡೆಯಿಂದ ನನಗೆ ಮೆಸೇಜಸ್ ಬರ್ತಿದೆ, ಸೋಷಿಯಲ್ ಮೀಡಿಯಾದಲ್ಲಿ, ಫೋನ್ಗಳು. ತುಂಬಾ ಖುಷಿ ಆಗ್ತಿದೆ. ಅವರು ಆಲ್ಮೋಸ್ಟ್ 9 ವರ್ಷದ ನಂತರ ಡೈರೆಕ್ಷನ್ ಮಾಡಿದ್ದಾರೆ ಆ್ಯಂಡ್ ನೀವೆಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದೀರಾ. ಆ್ಯಂಡ್ ಇವತ್ತು ನಮ್ಮ ಕಾಲೀಗ್ಸು, ನಮ್ಮ ಫ್ರೆಂಡ್ಸು, ಫ್ಯಾಮ್ಲಿ ಎಲ್ಲರೂ ಮೂವಿ ನೋಡಿ ಇಷ್ಟಪಟ್ಟಿದ್ದಾರೆ ಅಂತ ತುಂಬ ಪರ್ಸನಲ್ ಆಗಿ ಖುಷಿ ಆಗ್ತಿದೆ ಇವತ್ತು ನನಗೆ. ನಾನು ಸ್ವಲ್ಪ I don't know, emotional ಆಗಿದ್ದೀನಿ ಇವತ್ತು. ಆ್ಯಂಡ್ ಅವತ್ತು ನಾನು ಕೂಡ ಪ್ರೆಸ್ ಮೀಟ್, ಪ್ರೀ ರಿಲೀಸ್ ಇವೆಂಟಲ್ಲಿ ಹೇಳಿದೆ ದಟ್ ಇದು Upendra ಅವ್ರದ್ದು ಒಂದು ಮೈಲ್ ಸ್ಟೋನ್ ಚಿತ್ರ ಅಂತ. ನನಗೆ ಒಂದು ಗಟ್ ಫೀಲಿಂಗ್ ಇತ್ತು. ಅದು ಆಡಿಯನ್ಸ್ ಕೂಡ ಇವಾಗ ಹೇಳ್ತಿದ್ದಾರೆ. ಸೊ ತುಂಬಾನೇ ಹೆಮ್ಮೆ ಆಗ್ತಿದೆ, ಯಾಕಂದ್ರೆ ನಮ್ಮ ಕನ್ನಡ ಚಿತ್ರ ಎಲ್ಲರೂ ಅಂತಾರಾಷ್ಟ್ರದಲ್ಲಿ ಈ ಮಟ್ಟಕ್ಕೆ ಸಕ್ಸಸ್ ಆಗ್ತಿದೆ, ಎಲ್ಲರೂ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಂದ್ರೆ ತುಂಬಾ ದೊಡ್ಡ ಖುಷಿ, ದೊಡ್ಡ ಹೆಮ್ಮೆ. So thank you, thank you, thank you so much. And ಹೀಗೆ ನಿಮ್ಮ ಸಪೋರ್ಟ್ ಯಾವಾಗ ನಮ್ಮ ಮೇಲೆ ಇರಲಿ, ತುಂಬಾನೇ ಮುಖ್ಯ. Thank you so much. ನಂದು ಫೋಕಸ್ ಸಿಗ್ತಾ? ನಾನು 20 ವರ್ಷದಿಂದ ಫೋಕಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಅವ್ರ ಜೊತೆಲಿ. Thank you so much, thank you so much, thank you.
ಎಲ್ಲರಿಗೂ ನಮಸ್ಕಾರ ಅಪ್ಪ, ನಮಸ್ಕಾರ.
ಸರ್, ಮೊದಲಿಗೆ ಕಂಗ್ರಾಚುಲೇಷನ್ ಸರ್.
ಎಲ್ಲ ಬಂದಿರೋ ಗೆಸ್ಟ್ಗಳಿಗೆ, ಎಲ್ಲ ಈ ಸಿನಿಮಾದಲ್ಲಿ ಮಾಡಿರೋ ಆರ್ಟಿಸ್ಟ್ಗಳಿಗೆ, ಟೆಕ್ನಿಷಿಯನ್ಸ್ಗೆ ಇವತ್ತೊಂದು ಅವಕಾಶ ಸಿಕ್ತು ಎಲ್ಲರಿಗೂ ಪಿಕ್ಚರ್ ತೋರ್ಸೋದಕ್ಕೆ. ಇವತ್ತು ತೋರಿಸಿದೀವಿ. ತುಂಬಾ thanks. ನಮ್ಮ rocking star Yash ಅವರು, Sudeep ಅವರು ಎಲ್ಲರೂ ಬಂದು ಪಿಕ್ಚರ್ ನೋಡಿದ್ದಾರೆ. ರಮೇಶ್ ಅರವಿಂದ್ ಅವ್ರು ನೋಡಿದ್ದಾರೆ. ತುಂಬಾ ಜನ ಹೇಳ್ತಾ ಹೋದ್ರು ಇಷ್ಟುದ್ದಲ್ಲಿ ಇಷ್ಟಿದೆ, ನೀವೆಲ್ಲ ಆಲ್ರೆಡಿ ಬೈಟ್ ತಗೊಂಡ್ಬಿಟ್ಟಿದ್ದೀರಾ. ಎಲ್ರಿಗೂ ಈ ಮೂಲಕ thanks ಹೇಳಕ್ ಇಷ್ಟಪಡ್ತೀನಿ. Thank you, thank you very much. ಮಾತಾಡಮ್ಮ, ನೀವು ಮಾತಾಡಮ್ಮ.
ಸರ್, ಮಾತಾಡೋದು ಜಾಸ್ತಿ ಇದೆ.
ಹಾ,
ಕಂಗ್ರಾಚುಲೇಷನ್ಸ್ ಮೊದಲಿಗೆ ಸರ್. ದೊಡ್ಡ ಸಕ್ಸಸ್, ಜನಗಳಿಗೆ ಫೋಕಸ್ ಸಿಕ್ಕಿದೆ ಅಂತ ಅನಿಸ್ತಾ ಇದೆ ಸರ್ ಈಗ.
<laughs> Thank you ಗುರು, ಅಷ್ಟೇ ಸಾಕು, ಅದೇ ಸಕ್ಸಸ್. ಓಕೆ, ಬನ್ನಿ ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ. ತುಂಬಾ ತುಂಬಾ ತುಂಬಾನೇ ಖುಷಿ ಆಗ್ತಿದೆ. ಮೊದಲನೇದಾಗಿ ಇವತ್ತು ಬಂದಿರುವಂತ ಪ್ರತಿಯೊಬ್ಬರಿಗೂ thank you so so much. And ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ, ತುಂಬಾ ಚರ್ಚೆ ಆಗ್ತಿದೆ ಸಿನಿಮಾ ಬಗ್ಗೆ. ಅಂಡ್ ಇವತ್ತು ನಮ್ಮ ಒಟ್ಟಿಗೆ ಬಂದು ಸಿನಿಮಾ ನೋಡಿರುವಂತ ಪ್ರತಿಯೊಬ್ಬರಿಗೂ, Yash ಸರ್ ಆಗಿರ್ಲಿ, ಪ್ರೇಮ್ ಸರ್ ಆಗಿರ್ಲಿ, Sudeep ಸರ್ ಆಗಿರ್ಲಿ, ರಮೇಶ್ ಅರವಿಂದ್ ಸರ್ ಬಂದಿದ್ರು. ಸೊ ಅವ್ರು ಟೈಮ್ ಮಾಡ್ಕೊಂಡು ನಮ್ಮ ಸಿನಿಮಾ ನೋಡಕ್ ಬಂದಿದ್ದಕ್ಕೆ thank you so much. And ಎಲ್ಲರಿಗೂ ಫೋಕಸ್ ಸಿಗ್ಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನಿಮ್ಮ ರೆಸ್ಪಾನ್ಸ್, ನಿಮ್ಮ ಪ್ರೀತಿಗೆ thank you so much. And ಈ ಒಂದು ಅವಕಾಶ ತಗೊಂಡು ನಾನು ಮತ್ತೊಮ್ಮೆ Upendra ಸರ್ಗೆ ಹಾಗೂ ವೀನಸ್ ಎಂಟರ್ಟೈನ್ಮೆಂಟ್ ಶ್ರೀಕಾಂತ್ ಸರ್ಗೆ, ವೇಲು ಸರ್, ಮನೋಹರ್ ಸರ್, ಲಹರಿ ಫಿಲ್ಮ್ಸ್ಗೆ thank you so much ಈ ಒಂದು ಅವಕಾಶ ನಂಗೆ ಕೊಟ್ಟಿದ್ದಕ್ಕೆ. ಆ್ಯಂಡ್ ಈ UI ಸಿನಿಮಾಗೆ ನಾನೊಬ್ಬ ಭಾಗಿಯಾಗಿದ್ದೀನಿ ಅಂತ ನಂಗೆ ತುಂಬ ಹೆಮ್ಮೆ ಇದೆ. And I'm very proud to be a part of UI world. And ಪ್ರತಿಯೊಬ್ಬರಿಗೂ thank you. ಇದೇ ರೀತಿ ನಮ್ಮನ್ನ ಸಪೋರ್ಟ್ ಮಾಡ್ತಾ ಇರಿ, ಪ್ರೀತಿ ತೋರಿಸ್ತಾ ಇರಿ. Thank you so much.
Hello, namaskara everyone. This is Vinayak. I am Priyanka Upendra's Tamma brother, and well, I'm a hero in Bengali in Kolkata. And over here, very thankful to Upendra sir for giving me this opportunity to play one of the negative leads. And I think you all saw my character, the Muslim Mughal. So very happy to do this film, and thank you everyone. Thank you Priyanka. Thank you Upi sir for believing in me and giving me this opportunity. So usually used to doing a positive hero, but over here doing negative for the first time. So very happy. Thank you everyone. Thank you audience. Namaskara. Thank you so much.
Brother ಮತ್ತೆ ಬ್ಯಾಕ್ ಟು ಬ್ಯಾಕ್
ನನ್ನ ತಮ್ಮ, ನನ್ನ ತಮ್ಮ.
<laughs> Thank you.
Industry ಪರಿಚಯ ಮಾಡಿಸ್ಕೊಡಿದೆ.
Thank you. Thank you.
ಹಾ, thank you so
ಒಳ್ಳೇದಾಗ್ಲಿ. next back to back ಮಾಡ್ತಾರೆ ಕನ್ನಡದಲ್ಲಿ ಅಂತ.
hope so. Thank you, thank you.